ರಿಯಲ್ ಎಸ್ಟೇಟ್ನಲ್ಲಿ ಹಣ ಮಾಡೋದು ಹೇಗೆ? ತುಂಬ ಜನಕ್ಕೆ ಇದೊಂದು ದೊಡ್ಡ ಪ್ರಶ್ನೆ ಇರುತ್ತೆ. ರಿಯಲ್ ಎಸ್ಟೇಟ್ಲಿ ಯಾವ ರೀತಿಯಾದಂಥ ರಿಯಲ್ ಎಸ್ಟೇಟಲ್ಲಿ ನೀವು ಹಣ ಮಾಡೋಕ್ಕೆ ಹೋಗ್ತಿದ್ದೀರಾ ಅನ್ನೋದನ್ನು ನೀವು ಯೋಚನೆ ಮಾಡಬೇಕಾಗತ್ತೆ. ಮತ್ತು ಅದಕ್ಕೆ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಬೇಕು. ಕೆಲವು ಅನುಭವಗಳು ಸಹ ನಿಮಗೆ ಬೇಕಾಗುತ್ತೆ. ಮುಖ್ಯವಾಗಿ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ನೀವು ಯಶಸ್ಸನ್ನು ಪಡಿಬೇಕು ಅಂದರೆ ನಿಮಗೆ ಹಣ ಬಲಕ್ಕಿಂತ ಜನಬಲ ಇರಬೇಕು ಅನ್ನುವಂಥ ವಿಚಾರ. ಎರಡು ಕ್ಷೇತ್ರದಲ್ಲಿ ಜನಬಲ ಬೇಕಾಗುತ್ತೆ. ಒಂದೇನು ಅಂದರೆ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಪಾಲಿಟಿಕ್ಸ್. ಎರಡನೇದು ಬಂದ್ಬಿಟ್ಟು ರಿಯಲ್ ಎಸ್ಟೇಟ್ ಅಂತ ಹೇಳಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಎರಡು ಕ್ಷೇತ್ರದಲ್ಲಿ ನೀವು ಎಷ್ಟು ಜನನ ನೀವು ಸಂಪರ್ಕ ಮಾಡ್ತೀರೋ, ಎಷ್ಟು ನೆಟ್ವರ್ಕಿಂಗ್ ನೀವು ಮಾಡ್ತೀರೋ, ಅಷ್ಟು ನಿಮ್ಮ ನೆಟ್ವರ್ತು ಸಹ ಮೇಲೋಗುತ್ತೆ, ಪರ್ಸ್ನಲ್ ವರ್ತು ಮೇಲೋಗುತ್ತೆ, ಮತ್ತು ನಿಮ್ಮ ಒಂದು ಹೆಸರು ಸಹ ಮೇಲೋಗುತ್ತೆ ಅನ್ನುವಂಥ ವಿಚಾರ. ರಿಯಲ್ ಎಸ್ಟೇಟ್ನಲ್ಲಿ ಏನಂತಂದರೆ, ಹೂಡಿಕೆ ನೀವು ಮಾಡೋದು ಯಾವ ರೀತಿ ಮಾಡ್ತೀರಾ? ಬ್ಯಾಂಕಿನ ಮೂಲಕ ನೀವು ಸಾಲವನ್ನು ಪಡ್ಕೊತೀರಾ, ಪಡ್ಕೊಂಬಿಟ್ಟು ಎಲ್ಲೋ ಒಂದು ಕಡೆ ಒಂದು ಪ್ಲಾಟನ್ನು ನೀವು ಮಾಡ್ತೀರಾ, ಒಂದು ಜಮೀನನ್ನು ಖರೀದಿ ಮಾಡ್ತೀರಾ, ನಾಲ್ಕೈದು ಜನ ಇನ್ವೆಸ್ಟರ್ಸನ್ನು ಹುಡುಕಿ ಒಂದು ಜಮೀನನ್ನು ಖರೀದಿ ಮಾಡಿ ಆ ಒಂದು ಪಾರ್ಟ್ನರ್ಶಿಪ್ ಮೂಲಕ ನೀವೇನು ಮಾಡ್ತೀರಾ, ಆ ಲ್ಯಾಂಡನ್ನು ಸರಿಸಮಾನ ಮಾಡಿ ಪ್ಲಾಟ್ಗಳಾಗಿ ಮಾಡಿ ಸೈಟ್ಗಳಾಗಿ ಮಾಡಿ ಆ ಒಂದು ಲೇಔಟನ್ನು ನೀವು ಮಾರಿ ಆ ಹಣವನ್ನು ನೀವು ಬ್ಯಾಂಕಿಗೆ ಕಟ್ಟಿ ಮಿಕ್ಕಿದ ಹಣನ ಲಾಭವಾಗಿ, ಅಂದರೆ ತೆರಿಗೆನ ಕಟ್ಟಿದ ನಂತರ ಉಳಿದಂಥ ಹಣವನ್ನು ನೀವು ಲಾಭವಾಗಿ ಇಟ್ಕೊತೀರಾ ಅನ್ನುವಂಥ ವಿಚಾರ. ಇದು ರಿಯಲ್ ಎಸ್ಟೇಟಲ್ಲಿ ಆಗುವಂಥ ಸರ್ವೇ ಸಾಮಾನ್ಯವಾದಂಥ ಒಂದು ಪ್ರಕ್ರಿಯೆ. ಇದನ್ನು ಹೊರತುಪಡಿಸಿ ಇನ್ನೊಂದು ರೀತಿಯಾದಂಥ ರಿಯಲ್ ಎಸ್ಟೇಟ್ ಏನು ಅಂದರೆ, ಅದು ಕಮರ್ಷಿಯಲ್ ರಿಯಲ್ ಎಸ್ಟೇಟ್ ಅಂತೇಳಿ. ಸಿಟಿಯಲ್ಲಿರುವಂತಹ ಒಂದು ಸೈಟನ್ನು ಬೇರೆ ರೆಸಿಡೆಂಟ್ಸ್ ಅಂತ ನಾವೇನು ಕರಿತೀವಿ, ಜನರಿಂದ ಅದನ್ನು ಖರೀದಿ ಮಾಡಿ ಆ ಒಂದು ಸೈಟನ್ನು ಒಬ್ಬರೇ ಖರೀದಿ ಮಾಡ್ಬೋದು ಇಂಡಿವಿಜುವಲ್ ಆಗಿ, ಅಥವಾ ಒಂದು ನಾಲ್ಕೈದು ಜನ ಸೇರಿಕೊಂಡು ಸಹ ತಮ್ಮ ಒಂದು ಕಾಂಟ್ರಿಬ್ಯೂಷನ್ ಮೂಲಕ ಆ ಒಂದು ಮೊತ್ತವನ್ನು ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಮೂಲಕ ಅಥವಾ ಒಂದು ಎಂಟಿಟಿ ಮೂಲಕ ಅದನ್ನು ಹಣವನ್ನು ಹಾಕಿ ಆ ಎಂಟಿಟಿ ಅಥವಾ ಒಂದು ಕಂಪನಿ ಈ ಒಂದು ಜಾಗವನ್ನು ಖರೀದಿ ಮಾಡಿದಂಥ ಜಾಗದಲ್ಲಿ ಒಂದು ಕಮರ್ಷಿಯಲ್ ಸ್ಪೇಸ್ ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸನ್ನು ಬಿಲ್ಡ್ ಮಾಡಿ ಆ ಕಮರ್ಷಿಯಲ್ ಕಾಂಪ್ಲೆಕ್ಸನ್ನು ಅಡ್ವಾನ್ಸಿನ ಮುಖೇನ, ಅಂದರೆ ಯಾರು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಬಾಡಿಗೆದಾರರಾಗಿ ಬರ್ತಾರೋ ಅವ್ರ ಹತ್ರ ಮೊದಲೇ ಅಡ್ವಾನ್ಸ್ನ ತೊಗೊಂಡ್ಬಿಟ್ಟು ಬಂದಂಥ ಅಡ್ವಾನ್ಸಲ್ಲಿ ಒಂದು ಕಂತಿನ ಸಾಲದ ಒಂದು ಕಂತನ್ನು ಕಟ್ಕೊಂತ, ಮತ್ತು ಬಂದಂತಹ ಯಾರು ಬಾಡಿಗೆದಾರ ಇರ್ತಾರೋ ಅವ್ರು ಕಟ್ಟುವಂಥ ಬಾಡಿಗೆ ಅಮೌಂಟಲ್ಲಿ ನೀವು ಒಂದು ಪ್ಲಾಟ್ ಅಥವಾ ಒಂದು ಲ್ಯಾಂಡಿನ ಸಾಲದ ಮೂಲಕ ಬಿಲ್ಡಿಂಗ್ನ ನೀವು ಕಟ್ಟಿದರೆ ಅಥವಾ ಲ್ಯಾಂಡನ್ನೇ ನೀವು ತೊಗೊಂಡಿದ್ರೆ ಅದರ ಒಂದು ಕಂತುಗಳನ್ನು ನೀವು ಕಟ್ಕೊತ ಹೋಗ್ಬೋದು ಸಾಲದ ಮುಖೇನ EMI ಮೂಲಕ ಅನ್ನುವಂಥ ವಿಚಾರ. ಈ ಪ್ರಕ್ರಿಯೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ, ಕೆಲವರು ಜನ ಏನು ಮಾಡ್ತಾರೆ ಅಂದರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಬಿಲ್ಡಿಂಗನ್ನು ಕಾಂಟ್ರಾಕ್ಟರ್ ಕೈಯಲ್ಲಿ ವಹಿಸ್ಬಿಟ್ಟು ಅದನ್ನು ಕಟ್ಟಿಸ್ತಾರೆ. ಸೈಟ್ ಅವ್ರದ್ದೇ ಇರುತ್ತೆ. ಆ ಕಾಂಟ್ರಾಕ್ಟರ್ ಏನು ಮಾಡ್ತಾರೆ, ಅದು ಸೈಟನ್ನು ಆ ಬಿಲ್ಡಿಂಗ್ನ ಕಟ್ಟಿದ ಮೇಲೆ ಈ ಸೈಟ್ ಓನರು ಕಾಂಟ್ರಾಕ್ಟ್ರು ಇಬ್ಬರು ಸೇರಿಕೊಂಡು ಸಹ ಆ ಒಂದು ಅಪಾರ್ಟ್ಮೆಂಟು ಅಥವಾ ಒಂದು ಕಮರ್ಷಿಯಲ್ ಸ್ಪೇಸು ಅದನ್ನು ಬೇರೆ ಪಾರ್ಟಿಗೆ ಮಾರ್ತಾರೆ. ಮಾರಿದಂಥ ಹಣದಲ್ಲಿ ಅವರು ಮರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆ ಹಣವನ್ನು ಹಾಗೇ ಇಟ್ಟರೆ ಅದರಲ್ಲಿ ಮತ್ತೆ ಟ್ಯಾಕ್ಸ್ ಕಾಂಪೊನೆಂಟ್ ಎಲ್ಲ ಇರುತ್ತೆ. ಆದ್ದರಿಂದ ಆಡಿಟರ್ಸ್ಗಳ ಮೊರೆ ಹೋಗ್ಬಿಟ್ಟು ಅವ್ರ ಹತ್ರ ಕನ್ಸಲ್ಟಿಂಗ್ ಮಾಡಿ ಆ ಅಮೌಂಟನ್ನು ಏನು ಮಾಡ್ತಾರೆ, ಒಂದು ಭಾಗದಷ್ಟು ಅಮೌಂಟನ್ನು ಮತ್ತೆ ಮರು ಇನ್ವೆಸ್ಟ್ಮೆಂಟ್ ಮೂಲಕ ಹೊಸದಾಗಿ ಒಂದು ಬ್ಯಾಂಕ್ ಲೋನಿನ ಮೂಲಕ ಇನ್ನೊಂದು ಪ್ರದೇಶದಲ್ಲಿ ಪ್ರಾಪರ್ಟೀಸ್ಗಳನ್ನು ಆಗಾಗ ಹುಡುಕ್ತಾ ಇರ್ತಾರೆ. ಮಾಡಿದಂಥ ಒಂದು ಯಾವ್ದಾದ್ರು ಸಿಕ್ಕದಂಥ ಒಂದು ಪ್ರಾಪರ್ಟಿನ ಮತ್ತೆ ಅದನ್ನು ಬ್ಯಾಂಕ್ ಲೋನಲ್ಲಿ ಅದನ್ನು ಪಡ್ಕೊಂಡು ರೀಇನ್ವೆಸ್ಟ್ಮೆಂಟ್ ಮಾಡಿ ಬಂದಂಥ ಲಾಭದ ಒಂದು ಭಾಗವನ್ನು ಇನ್ನೊಂದು ಬಿಸ್ನೆಸ್ನಲ್ಲಿ ಅವರು ತೊಡಗಿಸ್ಕೊತ ಹೋಗ್ತಾರೆ. ಈ ರೀತಿ ಬಿಸ್ನೆಸ್ಸನ್ನು ಅವರು ಎಕ್ಸ್ಪ್ಯಾನ್ಷನ್ ಮಾಡಿಕೊಂಡು ಮಾಡಿಕೊಂಡು ಅವರು ಪರ್ಸ್ನಲ್ ಆಗಿ ಸಹ ಗ್ರೋತನ್ನು ಕಾಣ್ತಾರೆ. ಅಥವಾ ಅವ್ರದ್ದೊಂದು ಕಂಪನಿಯ ಮೂಲಕ, Real Estate ಕಂಪನಿಯ ಮೂಲಕ ಅವ್ರು ಮಾಡ್ತಾರೆ ಈ ಪ್ರಕ್ರಿಯೆ ಅಂತಂದರೆ ಆ ಕಂಪನಿ ಸ್ವಲ್ಪ ಒಂದು ಕೆಲ ಅವಧಿಯ ಬಳಿಕ ಗ್ರೋತನ್ನು ಕಾಣ್ತಾ ಹೋಗುತ್ತೆ ಪ್ರೈವೇಟ್ ಕಂಪನಿ ಅನ್ನುವಂಥ ವಿಚಾರ. ರಿಯಲ್ ಎಸ್ಟೇಟಲ್ಲಿ ಮುಖ್ಯವಾದಂಥ ಚಾಲೆಂಜಸ್ ಏನು ಅಂತಂದರೆ ಸರ್ಕಾರ ತರುವಂಥ ಕೆಲವೊಂದು ಪಾಲಿಸಿ ಚೇಂಜಸ್ಸು, ಅದು ಖಾತೆಗಳ ಬದಲಾವಣೆಯ ಪ್ರಕ್ರಿಯೆಗಳಾಗಿರ್ಬೋದು, ಕಟ್ಟುವಂತಹ ಒಂದು ಪ್ರಾಪರ್ಟಿ ಟ್ಯಾಕ್ಸ್ಗಳಾಗಿರ್ಬೋದು, ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ಗಳಲ್ಲಿ ಅಂತಂದರೆ ಅದಕ್ಕೆ ತಕ್ಕಂತೆಯೇ ಬೇರೆ ರೀತಿಯಾದಂಥ ಕಂದಾಯಗಳಿರುತ್ತೆ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಗಿಂತ, ಮತ್ತು ವಿದ್ಯುತ್ ಪೂರೈಕೆ ಮಾಡುವಂಥ ಒಂದು ಪ್ರಕ್ರಿಯೆ ಇರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂಥ ಇತರೆ ಲೈಸೆನ್ಸ್ಗಳನ್ನು ಪಡ್ಕೊಬೇಕಾಗತ್ತೆ. ಯಾಕಂದರೆ ಒಂದು ಬಿಲ್ಡಿಂಗನ್ನು ಕಮರ್ಷಿಯಲಾಗಿ ಕಟ್ಟಬೇಕು ಅಂದರೆ ಅದು ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿರುತ್ತೆ. ಎಜುಕೇಷನ್ ಸೆಂಟರ್ ಅಥವಾ ಎಜುಕೇಷನ್ ಕಾಲೇಜಸ್, ಇನ್ಸ್ಟಿಟ್ಯೂಷನ್ಸ್ ಪಕ್ಕ ಕೆಲವೊಂದು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಳನ್ನು ತೊಡಗಿಸ್ಕೊಳ್ಳೋದಂಗಿಲ್ಲ ಅನ್ನುವಂಥ ರೂಲ್ಸ್ ಇದೆ. ಅದರಲ್ಲೂ ಮದ್ಯ ವ್ಯಾಪಾರ ಎಲ್ಲ ಮಾಡೋಂಗಿಲ್ಲ ಅನ್ನುವಂಥ ವಿಚಾರ ಎಲ್ಲ ಗೊತ್ತಿರಬೇಕಾಗುತ್ತೆ. ಮತ್ತು ನಾವು ಹೋಟೆಲ್ ಇಂಡಸ್ಟ್ರಿನ ತೊಡಗಿಸ್ಕೊಬೇಕು ರಿಯಲ್ ಎಸ್ಟೇಟಲ್ಲಿ ಅಂತಂದರೆ ಅದಕ್ಕೂ certain clause, certain rules follow ಮಾಡಬೇಕಾಗತ್ತೆ. ಆಸ್ಪತ್ರೆ ಅಂದರೂ ಸಹ ಅದರಲ್ಲೂ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದೆ. ಅಂದರೆ ಈ ಬಯೋ ಡಿಗ್ರೇಡಬಲ್ ಅಥವಾ ಬಯೋ ಮೆಡಿಕಲ್ ವೇಸ್ಟನ್ನು ಹೇಗೆ ಡಿಸ್ಪೋಸ್ ಮಾಡಬೇಕು, ಹಾಸ್ಪಿಟಲ್ ಮೆಡಿಕಲ್ ವೇಸ್ಟನ್ನು ಹೇಗೆ ಡಿಸ್ಪೋಸ್ ಮಾಡಬೇಕು, ಅದಕ್ಕೇನೇನು ರೂಲ್ಸ್ ಇದೆ, ಇದ್ರ ಬಗ್ಗೆ ಎಲ್ಲ ಗಮನ ವಹಿಸ್ಬಿಟ್ಟು ರಿಯಲ್ ಎಸ್ಟೇಟಲ್ಲಿ ಮಾಡೋಕ್ಕೂ ಮುಂಚೆ ಯಾವ ಒಂದು ಸ್ಪೆಸಿಫಿಕ್ ಡೊಮೈನಲ್ಲಿ, ಯಾವ ಕ್ಷೇತ್ರದಲ್ಲಿ Real Estate ಮಾಡಬೇಕು ಕಮರ್ಷಿಯಲಲ್ಲಿ ಅನ್ನೋದನ್ನು ಪರಿಗಣನೆಗೆ ತೊಗೊಂಡು ಮಾಡುವಂಥ ಒಂದು ಪ್ರಕ್ರಿಯೆ ಇದಾಗಿದೆ. ಇನ್ನೊಂದು ಹೇಳ್ದಂಗೆ ರೆಸಿಡೆನ್ಷಿಯಲ್ ರಿಯಲ್ ಎಸ್ಟೇಟಲ್ಲಿ ಏನು ಅಂದರೆ, ಸೈಟನ್ನು ಓನರ್ ಹತ್ರ ಸೈಟ್ ಇರುತ್ತೆ, ಆ ಓನರ್ ಇನ್ನೊಬ್ಬ ಕಾಂಟ್ರಾಕ್ಟರ್ ಹತ್ರ ಹೇಳಿ ಮನೆಯನ್ನು ಕಟ್ತಾನೆ. ಆ ಕಾಂಟ್ರಾಕ್ಟರ್ ಇಂಡಿವಿಜುವಲ್ ಆಗಿ ಆ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ತನ್ನ ಒಂದು ನೆಟ್ವರ್ಕನ್ನು ಬಳಸ್ಕೊಂಡು ಕನ್ಸ್ಟ್ರಕ್ಷನಲ್ಲಿ ತೊಡಗಿಸ್ಕೊಂಡಿರ್ಬೋದು, ಅಥವಾ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಾಗಿ ಅವನು ರಿಜಿಸ್ಟರ್ ಮಾಡಿದ ಅಂದರೆ ಆ ಕನ್ಸ್ಟ್ರಕ್ಷನ್ ಕಂಪನಿ ಹೆಸರಲ್ಲಿ ಅವನು ಆ ಕನ್ಸ್ಟ್ರಕ್ಷನನ್ನು ಮಾಡಿಕೊಡ್ತಾನೆ ಓನರಿಗೆ. ಆ ಕನ್ಸ್ಟ್ರಕ್ಷನ್ ಮುಗಿದ ಬಳಿಕ ಒಂದು ಅಮೌಂಟನ್ನು ಎಲ್ಲ ಆದಮೇಲೆ ಆ ಓನರ್ ಕೊಡುವಂಥ ಪ್ರಕ್ರಿಯೆಗಳಿರುತ್ತೆ. ಕೆಲವೊಂದು ಸಲ ಪಾರ್ಟ್ನರ್ಶಿಪ್ಪಿನ ಮೂಲಕ ಅಂದರೆ ಮೆಟೀರಿಯಲ್ ಕಾಸ್ಟ್, ಮೆಟೀರಿಯಲ್ ಓನರ್ ತಂದು ಕೊಡಬೇಕು, ಕನ್ಸ್ಟ್ರಕ್ಷನ್ ಮಾತ್ರ ಇವರ ಜವಾಬ್ದಾರಿ ಆಗಿರುತ್ತೆ ಕಾಂಟ್ರಾಕ್ಟರ್ದು ಅನ್ನೋಂಥ ವಿಚಾರ. ಆ ಲೇಬರ್ ಕಾಸ್ಟನ್ನು ಮಾತ್ರ ತೊಗೊತಾನೆ ಅನ್ನುವಂಥ ವಿಚಾರ ಕಾಂಟ್ರಾಕ್ಟು. ಈ ರೀತಿ ಬಹಳ ಬೇರೆ ಬೇರೆ ರೀತಿಯಾದಂಥ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಒಂದು ರಿಯಲ್ ಎಸ್ಟೇಟಲ್ಲಿ ಬಹಳ ವಿಭಿನ್ನವಾದಂಥ ಪ್ರಕ್ರಿಯೆಗಳಿರ್ತವೆ. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ರಿಯಲ್ ಎಸ್ಟೇಟಲ್ಲಿ ಅಂತಂದರೆ ಮೊದಲನೇದಾಗಿ ನೀವು ಗಮನಿಸುವಂಥ ವಿಚಾರ ಏನು ಅಂತಂದರೆ ಏರಿಯಾ, ಅದು ಟೈರ್ 1 ಸಿಟಿನ ಟೈರ್ 2 ಸಿಟಿನ ಅನ್ನೋದು ನೋಡಬೇಕಾಗತ್ತೆ. ಆಮೇಲೆ ಎರಡನೇದು ಖಾತೆ, ಅದು ಯಾವ ರೀತಿಯಾಗಿ ಆ ಖಾತೆನ ವರ್ಗೀಕರಣ ಮಾಡಲಾಗಿದೆ. ಟೈರ್ 1 ಸಿಟಿಯಲ್ಲಿ ನಿಮಗೆ ಎ ಖಾತಾ, ಬಿ ಖಾತಾ, ಸಿ ಖಾತಾ ಅಂತೆಲ್ಲ ಇರುತ್ತೆ, ಅದನ್ನು ನೀವು ಗಮನಿಸಬೇಕಾಗತ್ತೆ. ಮೂರನೇದು ಅದು ಆ ಪ್ರದೇಶ, ಆ ಏರಿಯಾ ಏನಿದೆ, ಆ ಏರಿಯಾ ಕಮರ್ಷಿಯಲ್ ಏರಿಯಾನ ಅಥವಾ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಇರುವಂಥ ಏರಿಯಾನ, ರೆಸಿಡೆನ್ಷಿಯಲ್ ಏರಿಯಾನ, ಅಥವಾ ರಿಸರ್ವ್ ಫಾರೆಸ್ಟ್ ಇರುವಂಥ ಏರಿಯಾನ, ಅಥವಾ ಅಲ್ಲಿ ಯಾವುದೇ ಒಂದು ರೀತಿಯಾದಂಥ ಎನ್ವೈರ್ಮೆಂಟ್ಲಿ ಸೆನ್ಸಿಟಿವ್ ಆದಂಥ ರೀಜನ್ ಅದು, ಅಲ್ಲಿ ತೋಟ, ಪಾರ್ಕ್ಗಳಿದಾವ, ಲೇಕ್ಗಳಿದಾವ, ಅದರ ವಿಸಿನಿಟಿಯಲ್ಲಿ ಮಾಡುವಂಥ ಒಂದು Real Estate ಮಾಡ್ಬೋದಾ, ಅಥವಾ ಇದಕ್ಕೆ ಪರ್ಮಿಷನ್ ತೊಗೊಬೇಕಂದ್ರೆ ಏನು ಮಾಡಬೇಕು? ಸೊ ಈ ಥರ ಭಾಳಷ್ಟು ಚಾಲೆಂಜಸ್ಗಳೇ ಇರುತ್ತೆ. ಸೊ ರಿಯಲ್ ಎಸ್ಟೇಟು ಮತ್ತು ಪಾಲಿಟಿಕ್ಸ್ ಹೊಂದಾಣಿಕೆ ಆಗೋದ್ರಿಂದನೇ ಭಾಳಷ್ಟು ಜನ ರಿಯಲ್ ಎಸ್ಟೇಟಲ್ಲಿರೋರು ಪಾಲಿಟಿಕ್ಸಿಗೆ ಬರ್ತಾರೆ. ಮತ್ತು ಪಾಲಿಟಿಕ್ಸಲ್ಲಿರೋರು ಸಹ ನಿವೃತ್ತಿ ಆದ ಬಳಿಕ Real Estate ಬಿಸ್ನೆಸ್ಸಲ್ಲಿ ಅವ್ರು ಏನು ಮಾಡ್ತಾರೆ, ಅವರ ಒಂದು ಪ್ರಾಸೆಸನ್ನು ಮುಂದಿನ ಪೀಳಿಗೆ ಏನಿದ್ದಾರೆ ಅವ್ರನ್ನ ಬೆಳೆಸುವತ್ತ, ಅವರ ಸಂತತಿಗಳನ್ನು ಬೆಳೆಸುವತ್ತ Real Estate ಮೂಲಕನೇ ಅವರು ಪಾಲಿಟಿಕ್ಸಿಂದ ನಿರ್ಗಮನ ಆಗಿ ರಿಯಲ್ ಎಸ್ಟೇಟಲ್ಲಿ ತೊಡಗಿಸ್ಕೊಂಡಿರ್ಬೋದು. ಅಥವಾ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ರಿಯಲ್ ಎಸ್ಟೇಟಲ್ಲಿ ಬಂದ್ಬಿಟ್ಟು ರಿಯಲ್ ಎಸ್ಟೇಟಲ್ಲಿ ನೆಟ್ವರ್ಕಿಂಗ್ಗಳನ್ನೆಲ್ಲ ಮಾಡ್ಕೊಳ್ಳೋದ್ರ ಮೂಲಕ ಹಣವನ್ನು ಸಂಪಾದನೆ ಮಾಡಿ ಸಣ್ಣ ಸಣ್ಣ ಕ್ಷೇತ್ರವಾರು ಸ್ಥಾನಗಳಲ್ಲಿ ಗೆದ್ದು, ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲೆಕ್ಷನ್ಸ್ಗಳಲ್ಲಾಗಿರ್ಬೋದು, ನಗರಸಭೆ, ಪುರಸಭೆ ಎಲೆಕ್ಷನ್ಸ್ಗಳಾಗಿರ್ಬೋದು, MLC, MLA ಎಲೆಕ್ಷನ್ಸ್ಗಳಾಗಿರೋ, ಆಮೇಲೆ ಅದಕ್ಕೆ ತಕ್ಕಂತೆ ಅವರು ಮಂತ್ರಿಗಳಾಗ್ತಾರೆ ಅಥವಾ MPಗಳಾಗ್ತಾರೆ. ಬಹಳಷ್ಟು ಉದಾಹರಣೆಗಳಿದೆ ನಮ್ಮ ದೇಶದಲ್ಲಿ ರಿಯಲ್ ಎಸ್ಟೇಟ್ನಲ್ಲಿ ತೊಡಗಿಸ್ಕೊಂಡವರು ನಾಯಕರಾದಂತಹ ಹಲವಾರು ನಿದರ್ಶನಗಳಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇದು Real Estate ಇನ್ವೆಸ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ವಿಚಾರ. ಈ ಎಲ್ಲ ಅಂಕಿಅಂಶಗಳನ್ನು, ಈ ಎಲ್ಲ ವಿಚಾರಗಳನ್ನು ನೀವು ಗಮನದಲ್ಲಿಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ರಿಯಲ್ ಎಸ್ಟೇಟಿನ ಕುರಿತಾದಂಥ ಒಂದು ಮಾಹಿತಿ ಹಂಚ್ಕೊತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ KFETA YouTube channel, Kannada YouTube channel ಏನಿದೆ ಇದಕ್ಕೆ ಬೆಂಬಲ ಕೊಡಿ, ನಮಗೆ ಸಪೋರ್ಟ್ ಮಾಡಿ. ಇನ್ನೂ ಹಲವಾರು ಉಪಯುಕ್ತಕರವಾದಂಥ ವೀಡಿಯೋಸ್ಗಳನ್ನು ಮಾಡ್ತೀವಿ. ಆ ಮಾಹಿತಿನೆಲ್ಲ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಸಹ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.